ಪ್ರಿಯ ವೀಕ್ಷಕರೇ, ಇಂದಿನ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಮಾಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಮಾಳೂರು, ಇದರಲ್ಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರುವಂತಹ ಮತ್ತು Bejjavalli ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸಿದಂತಹ ಮತ್ತು ಸುಮಾರು 40 ವರ್ಷಗಳಿಂದ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು, ಈ ಭಾಗದ ಹಿರಿಯ ಮುಖಂಡರು ಆಗಿರುವಂತಹ ಶ್ರೀ S. A. Surendra ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ತೆ ಸರ್. ನಮಸ್ತೆ.
ಹಾಗೆಯೇ ಇದೇ ಒಂದು ಸಂಸ್ಥೆಯಲ್ಲಿ 18 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಾ ಬಂದಿರುವಂತಹ, ಇತ್ತೀಚೆಗೆ ಒಂದು ವರ್ಷದಿಂದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಶ್ರೀ M. J. Raghavendra ಸರ್ ಅವರು ಕೂಡ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್. ಸರ್, ತಾವು ಒಂದು ರಾಜಕೀಯ ರಂಗದಲ್ಲಾಗಿರ್ಬೋದು, ಸಾಮಾಜಿಕ ರಂಗದಲ್ಲಾಗಿರ್ಬೋದು, ಒಂದು ರಾಜಕೀಯ ರಂಗದಲ್ಲೂ ಕೂಡ ಸಾಕಷ್ಟು ಒಂದು ಕೆಲಸ ಕಾರ್ಯಗಳನ್ನು, ಸಾಧನೆಗಳನ್ನು ಮಾಡಿದ್ರಿ. ಆ ಎಲ್ಲ ವಿಷಯಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಮಸ್ತೆ, ನನ್ನ ಹೆಸರು S. A. Surendra ಅಂತೇಳಿ. ನಾನು ಸುಮಾರು 40 ವರ್ಷಗಳಿಂದ ಸಹ ನಾನು ಈ ರಾಜಕೀಯವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದು. ಕಿಮ್ಮನೆ ರತ್ನಾಕರ್ ಪರವಾಗಿ ನಾನು ಆದಷ್ಟು ಅವರಿಗೆ ಅವರ ಎಲೆಕ್ಷನಲ್ಲಿ ನಾನು ಪ್ರಚಾರ ಮಾಡ್ತಾ ಬಂದೆ. ಈಗ 5 ವರ್ಷದಲ್ಲಿ ನಾನು ಸಹಕಾರ ಸಂಘಕ್ಕೆ ಬರಬೇಕು ಅಂತ ಇಷ್ಟ ಆಯಿತು. ಹಾಗಾಗಿ 5 ವರ್ಷದಿಂದ ಸಹಕಾರ ಸಂಘಕ್ಕೆ ನಾನು ಚುನಾವಣೆ ನಡೆದಾಗ ನಾನು
ಈ ಭಾಗದ ನಿರ್ದೇಶಕರಾಗಿ.
ನಿರ್ದೇಶನಾಗಿ ನಾನು ಗೆದ್ದು ಬಂದು 1 ವರ್ಷದಿಂದ ನಾನೀಗ ಈ ಸಹಕಾರ ಸಂಘಕ್ಕೆ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಬಂದಿದ್ದೇನೆ.
ಎಸ್ ಸರ್, ತುಂಬ ಸಂತೋಷ ಸರ್. ಹಾಗೆಯೇ ಸರ್, ಈ ಒಂದು ಸಹಕಾರಿ ರಂಗಕ್ಕೆ ಆಗಿರ್ಬೋದು, ರಾಜಕೀಯ ರಂಗಕ್ಕೆ ಆಗಿರ್ಬೋದು, ಹೇಗೆ ಯಾವಾಗ ಪಾದಾರ್ಪಣೆಯನ್ನು ಮಾಡಿದ್ರಿ ಮತ್ತು ಯಾಕೆ ಈ ಒಂದು ಸರ್ ಸಹಕಾರಿ ರಂಗವನ್ನು ಆಯ್ಕೆ ಮಾಡ್ಕೊಂಡ್ರಿ?
ಸಹಕಾರ ಸಂಘಕ್ಕೆ ಯಾಕೆ ಹಾಕಿ ಅಂತೇಳಿ ನೋಡೋಣ, ರೈತರಿಗಾಗಿ ನಾವು ಏನಾದರೂ ಒಂದು ಅನುಕೂಲ ಮಾಡೋಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯನೇ. ಕೆಲವು ರೈತರಿಗೆ ಕೆಲವೊಮ್ಮೆ ಕಷ್ಟಗಳಿರ್ತವೆ. ನಮ್ಮ ಸಂಘಕ್ಕೆ ನಾವು ಸಹಕಾರ ಸಂಘಕ್ಕೆ ನಾನು ಆಯ್ಕೆ ಆದರೆ ರೈತರಿಗೆ ನಾವು ಈ ಒಳ್ಳೊಳ್ಳೆ ಸಾಲಗಳನ್ನು ಕೊಡ್ತೀವಿ. ಜಾಮೀನು ಸಾಲ ಅಂತ ಕೊಡ್ತೀವಿ, ಕಡಿಮೆ ಬಡ್ಡಿ ದರದಲ್ಲಿ ಕೊಡ್ತೀವಿ, ಬಳಕೆ ಸಾಲ ಅಂತ ಕೊಡ್ತೀವಿ. ಇಂಥ ಒಂದು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಲಿಕ್ಕೋಸ್ಕರ ನನಗೆ ಸಹಕಾರ ರಂಗಕ್ಕೆ ಬರಬೇಕು ಅಂತ ಇಷ್ಟ ಆಯಿತು. ಹಾಗಾಗಿ ಚುನಾವಣೆಯಲ್ಲಿ ಗೆದ್ದು ನಾನೀಗ ನಿರ್ದೇಶಕನಾಗಿ 4 ವರ್ಷ, 1 ವರ್ಷ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ತಮ್ಮ ಒಂದು ಸಣ್ಣ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನನ್ನ ಹೆಸರು, ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು M. J. Raghavendra ಅಂತ. ಇಲ್ಲೇ ಮಾಳೂರು ಹತ್ರ ಅಕ್ಕಲಕೊಪ್ಪ ಅಂತೇಳಿ ನಮ್ಮ ವಾಸ, ಹುಟ್ಟೂರು.
ಹುಟ್ಟೂರು,
ನಾನು ಈ ಸಂಸ್ಥೆಯಲ್ಲಿ 2003ಕ್ಕೆ ಪಿಗ್ಮಿ ಕಲೆಕ್ಟರಾಗಿ ಸೇವೆ ಕೆಲಸಕ್ಕೆ ಸೇರಿಕೊಂಡ. ತದನಂತರದಲ್ಲಿ ನನ್ನ ಕೆಲಸ ಇದು ನೋಡಿ ಪಿಗ್ಮಿ ಕಲೆಕ್ಷನ್ ಜೊತೆ ಜೊತೆಯಲ್ಲಿ ಲೆಕ್ಕಿಗನಾಗಿ ಸೇರಿಸ್ಕೊಂಡ್ರು ನನ್ನನ್ನು ಈ ಸಂಸ್ಥೆಯ ಆಡಳಿತ ಮಂಡಳಿಯವರು.
ಆಡಳಿತ ಮಂಡಳಿ.
ಈಗ ಒಂದು ವರ್ಷದ ಹಿಂದೆ ಹಾಲಿ ಇದ್ದ ಸೆಕ್ರೆಟರಿಗಳು ಎಸ್.ಟಿ. ಸುಧಾಕರ್ ಅವರು ಸ್ವಯಂ ನಿವೃತ್ತಿಯ ಆದ ನಂತರ ನನ್ನನ್ನು CEO ಆಗಿ ಮುಂಬಡ್ತಿ ನೀಡಿ ಈ ಸಂಸ್ಥೆಯಲ್ಲಿ ಕೆಲಸಕ್ಕೆ ಸೇರಿಸ್ಕೊಂಡಿದ್ದಾರೆ. ಈ ಜನವರಿ 2024ರಿಂದ ನಾನು ಸಹ CEO ಆಗಿ ಕೆಲಸ ಮಾಡ್ತಾಯಿದ್ದೀನಿ ಇಲ್ಲಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಈ ಒಂದು ಸಹಕಾರಿ ರಂಗಕ್ಕೆ ತಮಗೆ ಪ್ರೇರಣೆ ಆದಂಥ ವ್ಯಕ್ತಿ ಯಾರು?
ಆ್ಯಕ್ಚುಲಿ ನಾನು ಇಲ್ಲಿ ಕೆಲಸಕ್ಕೆ ಸೇರಬೇಕಂದ್ರೆ ನಾನು ಹಿಂದೆ ಫೈನಾನ್ಸಲ್ಲಿ ಕಲೆಕ್ಷನ್ ಮಾಡ್ಕೊಂಡಿದ್ದೆ. ಅಲ್ಲಿ ಕಲೆಕ್ಷನ್ ಮಾಡ್ತಿರೋದನ್ನು ನೋಡಿ ಆವಾಗಿನ ಅಧ್ಯಕ್ಷರಾದ ಎಸ್.ಟಿ. ಪ್ರಸನ್ನ ಕುಮಾರ್ ಅವರು ನೀನು ಈ ಸಂಸ್ಥೆಯಲ್ಲಿ ಪಿಗ್ಮಿ ಕಲೆಕ್ಷನ್ಗೆ ಬರಬೇಕು ಅಂತೇಳಿ ಒತ್ತಾಯಪೂರ್ವಕವಾಗಿ ತಗೊಬಂದು ಸೇರಿಸ್ಕೊಂಡಿದ್ದರು. ಅದ ನಂತರ ಯಾರು ಪ್ರೇರಣೆ ಅಂತ ಹೇಳಿದ್ರೆ ಅವರೇ, ಆವಾಗಿನ ಹಾಲಿ ಅಧ್ಯಕ್ಷರಾದ ಪ್ರಸನ್ನ ಕುಮಾರ್ ಅವರೇ ಪ್ರೇರಣೆ.
ಎಸ್ ಸರ್, ತುಂಬ ಸಂತೋಷ ಸರ್. ತಮಗೆ ಈ ಒಂದು ರಾಜಕೀಯಕ್ಕೆ ಆಗಿರ್ಬೋದು, ಸಹಕಾರಿ ರಂಗಕ್ಕೆ ಆಗಿರ್ಬೋದು, ಈ ಒಂದು ನಮಗೆ ಆದರ್ಶ ವ್ಯಕ್ತಿ ಯಾರು ತಮಗೆ?
ನನಗೆ ಕಿಮ್ಮನೆ ರತ್ನಾಕರ್ ಅವರು ಆದರ್ಶ ವ್ಯಕ್ತಿಯವರು. ಅವರು 2 ಸಾರಿ ಶಾಸಕರಾದರು, ಒಂದು ಸಾರಿ ಸಚಿವ, ಶಿಕ್ಷಣ ಪ್ರಾಥಮಿಕ ಮತ್ತು ಪ್ರೌಢ ಎಲ್ಲ ಶಿಕ್ಷಣ ಮಂತ್ರಿ ಆಗಿದ್ದರು ಅವರು.
ಅವರ ಒಂದು ಆಡಳಿತ ರೂಢಿಯನ್ನು ಮತ್ತು ಅವರ ಒಂದು ಆದರ್ಶವನ್ನು ನೋಡಿ ತಾವು ಆದರ್ಶ ವ್ಯಕ್ತಿಯಾಗಿ ತಾವು ಮಾಡಿಕೊಂಡ್ರು.
ನೋಡಿ ನನಗೆ ಅವ್ರ ಬಗ್ಗೆ ಇಷ್ಟ ಆಗಿ ಆ ಕಡೆ ಹಾಗೆ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಅವರಿಗೆ ಸಪೋರ್ಟ್ ಮಾಡೋಕ್ಕೆ ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದೆ.
ತುಂಬ ಸಂತೋಷ ಸರ್. ಸರ್, ಇನ್ನು ಈ ಒಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಯಾರು? ಈ ಸಂಸ್ಥೆ ಅಲ್ಲಿಂದ ಇಲ್ಲಿವರೆಗೂ ಹೇಗೆ ಬೆಳ್ಕೊಂಡು ಬಂತು ಸರ್?
ಸರ್, ಇದು ಹಿಂದೆ ಮಹಿಷೆ ಅಶ್ವತ್ಥನಾರಾಯಣ ಸಹಕಾರ ಸಂಘ ಅಂತ ಒಂದು ಇತ್ತಂತೆ, ಮತ್ತೊಂದು ಮಾಳೂರು ಆಂಜನೇಯ ಸ್ವಾಮಿ ದೇವಸ್ಥಾನ ವ್ಯವಸಾಯ ಸೇವಾ ಸಹಕಾರ ಸಂಘ ಅಂತ 2 ಸಂಸ್ಥೆ ಇದ್ದಂತೆ. ಅದನ್ನು 1976ರಲ್ಲಿ ದಿವಂಗತ ರಾಜಗೋಪಾಲ್ ಅವರು ಎರಡನ್ನೂ ಸೇರಿಸಿ ಮಾಳೂರು ವ್ಯವಸಾಯ ಸೇವಾ ಸಹಕಾರ ಸಂಘ ಅಂತೇಳಿ ಸ್ಥಾಪಕನೆ ಮಾಡಿ ಅವರೇ ಫಸ್ಟನೇ ಅಧ್ಯಕ್ಷರಾಗಿ ಅವರೇ ಮೂಲ ಸಂಸ್ಥಾಪಕರು.
ಹೀಗೆ ಒಂದು ಸಂಸ್ಥೆ ಬೆಳೀತಾ ಬಂತು ಸರ್.
ಈಗ ಹಿಂದಿದ್ದಂಥ ಸಣ್ಣ ಸಂಸ್ಥೆ ನನ್ನ ಲೆಕ್ಕ ಹಿಂದೆ ಅದು ದಾಖಲೆ ಇಲ್ಲ, 100 ಜನ ಇರ್ಬೋದಾ?
ಹಾಂ, ಒಂದು
ಅಷ್ಟೇ. 100 ಜನ
100 ಜನದಿಂದ ಪ್ರಾರಂಭವಾಗಿದೆ ಅಂತ ಹೇಳಿ ನಮಗೆ ಮಾಹಿತಿ ಇದೆ. ಅದು ಬಿಟ್ಟರೆ ಕ್ಲಿಯರ್ ಆದ ಮಾಹಿತಿ ನಮಗೂ ಇಲ್ಲ.
ಮಾಹಿತಿ ಇಲ್ಲ.
ಯಾಕಂದರೆ ನಾವು ಹೊಸಬರಾಗಿದ್ದರಿಂದ 1076 ನಾವಿನ್ನೂ ಹುಟ್ಟೇ ಇರಲಿಲ್ಲ.
100
Yes sir.
ಹಾಗಾಗಿ ಅದ್ರ ಬಗ್ಗೆ ನಮಗೆ ಸರಿಯಾದ ಮಾಹಿತಿಗಳು ಇಲ್ಲ.
ಮಾಹಿತಿ ಭಾರಿ 100 ಜನದಿಂದಾಗಿ ಈಗ 1152 ಜನ ತನಕ ಸದಸ್ಯರು ಆಗಿದೆ. ಹಂತ ಹಂತ ಹಂತವಾಗಿ ಬೆಳೀತಾ ಬಂದಿದ್ದೀವಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಈ ಒಂದು ಸಂಸ್ಥೆಯ ಪ್ರಸ್ತುತ ಷೇರುದಾರ ಸದಸ್ಯರು ಎಷ್ಟು ಜನ ಇದ್ದಾರೆ?
1152 ಜನ ಷೇರುದಾರರಿದ್ದಾರೆ ಇದರಲ್ಲಿ. ಈಗ ನಮ್ಮದು ಶೇರ್ ಅಮೌಂಟು 1,57,00,262 ರೂಪಾಯಿ ನಮ್ಮದು ಶೇರ್ ಹಣ ಇದೆ.
ಎಸ್ ಸರ್, ತುಂಬ ಸಂತೋಷ ಸರ್. ಇನ್ನು ಸರ್, ತಮ್ಮ ಸಂಸ್ಥೆಯ ಷೇರುದಾರ ಸದಸ್ಯರಿಗೆ ಆಗಿರ್ಬೋದು, ರೈತರಿಗೆ ಆಗಿರ್ಬೋದು, ತಮ್ಮ ಸಂಸ್ಥೆಯಿಂದ ಏನೇನು ಸಾಲ ಸೌಲಭ್ಯಗಳನ್ನು, ಯೋಜನೆಗಳನ್ನು ಕೊಟ್ಟಿದ್ದೀರಿ ಸರ್?
ನಾವು ಈಗ ತುಂಬ ಯೋಜನೆಗಳನ್ನು ಕೊಡ್ತಾ ಇದ್ದೀವಿ. ನಾವು ಈಗ 811 ಜನಕ್ಕೆ 9,61,19,081 ರೂಪಾಯಿ ನಾವು ಅವರಿಗೆ KCCL ಸಾಲ ಅಂತ ಏನು ಹೇಳಿ ಬೆಳೆ ಸಾಲ ಕೊಡ್ತಾಯಿದ್ದೀವಿ. ಮಧ್ಯಮಾವಧಿ ಸಾಲನ್ನು ಕೊಡ್ತಾಯಿದ್ದೀವಿ. ಅದು MTL ಸಾಲ ಅಂತೇಳಿ, ಅದು 6 ವರ್ಷದ ಕಂತು 7,38,00,461 ರೂಪಾಯಿ ಅವರಿಗೆ ಕೊಟ್ಟಿರ್ತೀವಿ. ಈ ಬಾಕಿ ಬಂದು ಆಯಿತಾ. ಆಮೇಲೆ ನಾವು ಬಳಕೆ ಸಾಲ ಅಂತೇಳಿ ಏನು 1 ಲಕ್ಷ ಯಾರು ನಾವು ಸಾಲ ಕೊಟ್ಟಿವಿ ಅವರಿಗೆ 25% ನಾವು ಸಾಲ ಕೊಡ್ತೀವಿ. ಯಾವುದೇ ಮೈಲ್ತುತ್ತೆ ಆಗ್ಬೋದು, ಕೆಮಿಕಲ್ ಆಗ್ಬೋದು, ಕ್ರಿಮಿನಾಶಕ ಯಾವುದೇ ವಸ್ತು ಆದರೂ ನಾವು ಅವರಿಗೆ 6 ತಿಂಗಳು ಅವರಿಗೆ ನಾವು KCCL ಸಾಲ ಕೊಟ್ಟಿದ್ದಲ್ಲಿ ಸಹ ಬಳಕೆ ಸಾಲವನ್ನು ಅವ್ರಿಗೆ ಕೊಡ್ತೀವಿ. ಆಮೇಲೆ ಪಿಗ್ಮಿ ಸಾಲ ಕೊಡ್ತೀವಿ ಅವರಿಗೆ 1 ಲಕ್ಷ ನಾವು ಜಾಮೀನು ಯಾರು ನಮ್ಮ ಷೇರುದಾರರನ್ನು ನಾವು ಅವ್ರ ಷೇರುದಾರ ಹತ್ರ ನಾವು ವಿಟ್ನೆಸ್ ಹಾಕ್ಸ್ಕೊಂಡು 1 ಲಕ್ಷ ನಾವು ಪಿಗ್ಮಿ ಸಾಲ ಕೊಡ್ತೀವಿ. ಅವರು ಪ್ರತಿ ತಿಂಗಳು ನಮಗೆ ಪಿಗ್ಮಿ ಕಟ್ಟಿ 1 ವರ್ಷಕ್ಕೆ ಕ್ಲಿಯರ್ ಮಾಡಬೇಕು ಅವರು.
Yes sir. ಇನ್ನು ಈ ಒಂದು ಸಂಸ್ಥೆಯ ಷೇರು ಬಂಡವಾಳ ಎಷ್ಟು?
ಷೇರು ಬಂಡವಾಳ 1,57,00,252 ರೂಪಾಯಿ ಷೇರು ಬಂಡವಾಳ, ಒಟ್ಟು ಷೇರು ಬಂಡವಾಳ.
ಒಟ್ಟು ಷೇರು ಬಂಡವಾಳ. ಎಸ್ ಸರ್. ಸರ್, ಮುಖ್ಯವಾಗಿ ತಾವು ಹೇಳಿ, ತಮ್ಮ ಸಂಸ್ಥೆಯ ಒಟ್ಟು ಒಂದು ಡಿಪಾಸಿಟ್ ಎಷ್ಟು?
ನಮ್ಮ ಸಂಸ್ಥೆಯಲ್ಲಿ ಡಿಪಾಸಿಟ್ಟು 1,45,00,000 ಇದೆ ಈಗ ಹಾಲಿ. ಅದರಲ್ಲಿ ಅವಧಿ ಠೇವಣಿ, ಉಳಿತಾಯ ಠೇವಣಿ, ಪಿಗ್ಮಿ ಠೇವಣಿ ಹಾಗೂ ಚಾಲ್ತಿ ಠೇವಣಿ ಅಂತ 4 ಥರದವು ಇದ್ದಾವೆ. ಈ 4 ಥರದಲ್ಲಿ ನಾವು ಅದನ್ನು ಹೆಚ್ಚಾಗಿ ಜಾಮೀನು ಸಾಲದ ಮೇಲೆ ಇನ್ವೆಸ್ಟ್ ಮಾಡ್ತೀವಿ. ಅದಿಲ್ಲ ಅಂತ ಹೇಳಿದ್ರೆ ಉಳಿದಲ್ಲಿ ಆಕಸ್ಮಿಕ ಕರೆಂಟ್ ಅಕೌಂಟಲ್ಲಿ, ಚಾಲ್ತಿ ಖಾತೆಯಲ್ಲಿ ದುಡ್ಡು ಉಳಿದರೆ DC ಬ್ಯಾಂಕಲ್ಲಿ FD ಮಾಡ್ತೀವಿ. ಇಲ್ಲಾಂದರೆ ತೀರ್ಥಹಳ್ಳಿಯಲ್ಲಿ ಸಹ್ಯಾದ್ರಿ ಸಂಸ್ಥೆ ಇದೆ, ಅಲ್ಲಿ FD ಮಾಡ್ತೀವಿ. ಸಹ್ಯಾದ್ರಿ ಸಂಸ್ಥೆಯಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಕೊಡ್ತಾರೆ ಅಂತೇಳಿ ಅಲ್ಲಿ FD ಮಾಡಿ ಇಟ್ಟಿರ್ತೀವಿ. ಇಲ್ಲ ಇಲ್ಲೇನಾದ್ರು ಯಾವ್ದಾದ್ರು ಲೋನ್ಗಳು ಕೊಡಬೇಕು, ಸಾಲ ಕೊಡಬೇಕು ಅಂತ ಹೇಳಿದ್ರೆ ಅಲ್ಲಿಂದ ಮತ್ತೆ ರಿಟರ್ನ್ ತಂದು ಮತ್ತೆ ಸಾಲಗಳನ್ನು ಕೊಡ್ತೀವಿ. ನಮ್ಗೆ ಜಾಸ್ತಿ ಅಮೌಂಟ್ ಇದ್ದಾಗ ಅಲ್ಲಿದೆ. ಇಲ್ಲ ಅಂದರೆ ಗೊಬ್ಬರಕ್ಕೆ ಹಾಕ್ತೀವಿ, ಗೊಬ್ಬರ ತರಿಸ್ತೀವಿ ಗೊಬ್ಬರಕ್ಕೋಸ್ಕರ. ನಮ್ಮ ಸಾಲನೂ ಅಷ್ಟೇ, ಕಿಸಾನ್ ಕ್ರೆಡಿಟ್ ಕಾರ್ಡ್ ಸಾಲ ಕೊಡ್ತೀವಿ, ಮಾಧ್ಯಮಾವಧಿ ಸಾಲ ಕೊಡ್ತೀವಿ, ಆಮೇಲೆ ಜಾಮೀನು ಸಾಲ ಅಂತ ಕೊಡ್ತೀವಿ ಸದಸ್ಯರಿಗೆ, ಠೇವಣಿ ಆಧಾರ ಸಾಲ ಕೊಡ್ತೀವಿ, ಕೃಷಿ ಪೂರಕ ಬಳಕೆ ಸಾಲ ಅಂತೇಳಿ ಕೊಡ್ತೀವಿ. ಕೃಷಿ ಪೂರಕ ಬಳಕೆ ಸಾಲ ಅಂದರೆ ಯಾರು ಸಾಲ ತಗೊಂಡಿರ್ತಾರೋ, KCL ಸಾಲ ತಗೊಂಡಿರ್ತಾರೋ 1 ಲಕ್ಷ ತೆಗೆದು 25,000ದವರೆಗೆ ಸಾಲ ಕೊಡ್ತೀವಿ. ಯಾವುದೇ ಶ್ಯೂರಿಟಿ ಆಗಲಿ ಏನೂ ತಗೊಂಡೇ ರೈತರಿಗೆ ಈಗ ಯಾಕಂದರೆ ಬೇರೆ ಕಡೆ ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ.
ಸಾಲವನ್ನು ಮಂಜೂರು.
ಮಂಡಿಯಲ್ಲೆಲ್ಲ ಹೋಗಿ ಸಾಲ ತೆಗಿಬೇಕು ಅಂತ ಹೇಳಿದ್ರೆ ಅವರಿಗೆ 2.5% 3% ಇರುತ್ತೆ. ನಮ್ಮಲ್ಲಿ ಕೇವಲ 1%ಗೋಸ್ಕರ ಆ ಸಾಲಗಳನ್ನು ಕೊಡ್ತಿದ್ದೀವಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಒಟ್ಟು ಈ ಒಂದು ಸಂಸ್ಥೆಯ ಲಾಭಾಂಶ ಎಷ್ಟು ಪ್ರಸ್ತುತ ವರ್ಷದಿಂದ?
ಈ ಹಾಲಿ ವರ್ಷದಲ್ಲಿ ಲಾಭಾಂಶ 9,76,000 ಇದೆ. ಹಿಂದಿನ ಇಯರ್ಲಿ 17 ಲಕ್ಷ ಇದೆ. 17 ಲಕ್ಷದ ಸಮಥಿಂಗ್ ಇತ್ತು ಹೋದ ಸಲ. ಈ ಸಲ 9 ಲಕ್ಷ ಇದೆ. ಯಾಕಂದರೆ ಹಿಂಭಾಗದಲ್ಲಿ ಒಂದು ನಬಾರ್ಡ್ ವತಿಯಿಂದ ನಾವೊಂದು ಬಿಲ್ಡಿಂಗ್ ಮಾಡ್ತಾ ಇದ್ದೀವಿ. ಅದಕ್ಕೆ ಸ್ವಲ್ಪ ಇನ್ವೆಸ್ಟ್ ಆಗಿರೋದ್ರಿಂದ ಸ್ವಲ್ಪ ಲಾಭಾಂಶಗಳು ಕಮ್ಮಿ ಆಗಿದೆ ಈ ಸಲ.
ಎಸ್ ಸರ್, ಈ ಒಂದು ಸಂಸ್ಥೆಯಿಂದ ತಮ್ಮ ಷೇರುದಾರ ಸದಸ್ಯರಿಗೆ ಆಗಿರ್ಬೋದು, ರೈತರಿಗೆ ಆಗಿರ್ಬೋದು, ಡಿವಿಡೆಂಡನ್ನು ಯಾವ ರೀತಿ ಯಾವ ಪ್ರಮಾಣದಲ್ಲಿ ಕೊಡ್ತಾ ಇದ್ದೀರಿ?
ಅದು ಸಹ ಈ ನಿವ್ವಳ ಲಾಭದಲ್ಲಿ ಹಂಚಿಕೆ ಮಾಡ್ತೀವಿ ನಾವು. ಈ ಬಾರಿ 2% ಡಿವಿಡೆಂಡ್ ಹಂಚಿಕೆ ಮಾಡಿದ್ವಿ. ಹೋದ ಸಲ 4.5 ಮಾಡಿದ್ವಿ. ಈ ಸಲ 2% ಮಾಡಿದ್ದನ್ನು ಅದನ್ನು ಹಿಂಭಾಗದಲ್ಲಿ ಕಟ್ತಾ ಇರೋ ಬಿಲ್ಡಿಂಗಿಗೆ ದೇಣಿಗೆಯಾಗಿ ಪಡೆದಿದ್ದೀವಿ.
Yes sir. Sir, ಇನ್ನು ತಮ್ಮ ಸಂಸ್ಥೆಯ ಅಡಿಟ್ ವರ್ಗೀಕರಣ ಯಾವ ಒಂದು ಶ್ರೇಣಿಯಲ್ಲಿ ನಡೀತಾ ಇದೆ?
ಈಗ ನಾನು ಈ ಸಂಸ್ಥೆಗೆ ಸೇರಿದ ಕಾಲದಿಂದನೂ ನೋಡ್ತಾ ಪ್ರಕಾರದಲ್ಲಿ ಎ ವರ್ಗದಲ್ಲೇ ನಾವು ಆಡಿಟ್ ಇದೆ, ಆಡಿಟ್ ಶ್ರೇಣಿಯಲ್ಲಿ ಇದ್ದೀವಿ ನಾವು.
ತಾವು ಈ ಒಂದು ಸಂಸ್ಥೆಗೆ ಬಂದಾಗಿಂದನೂ ಕೂಡ ಈ ಒಂದು ಎ ವರ್ಗದಲ್ಲಿದೆ.
ಬಂದಾಗಿಂದನೂ ನಾನು ನೋಡ್ದಂಗೆ ಎ ವರ್ಗದಲ್ಲೇ ಇದೆ.
Yes sir. Sir, ಇನ್ನು ತಾವು ಹೇಳಿ, ತಮ್ಮ ಒಂದು ಷೇರುದಾರ ಸದಸ್ಯರಿಗೆ ಮತ್ತು ರೈತರಿಗೆ ಈ ಒಂದು ಸಂಸ್ಥೆಯಿಂದ ಏನೇನು ವಿಶೇಷವಾದ ಸೌಲಭ್ಯಗಳನ್ನು, ಫೆಸಿಲಿಟೀಸನ್ನು ಕೊಡ್ತಾ ಇದ್ದೀರಿ ಸರ್?
ಸರ್, ನಾವು ನ್ಯಾಯಬೆಲೆ ಅಂಗಡಿ ನಮ್ಗೆ ಲೈಸೆನ್ಸ್ ಇರೋದ್ರಿಂದ ಅವರಿಗೆ ಅಕ್ಕಿ ವಿತರಣೆ ಮಾಡ್ತೀವಿ. ಆಮೇಲೆ ರಾಸಾಯನಿಕ ಗೊಬ್ಬರ ಏನು ಹೇಳಿ DAP, super, potash ಏನು ರೈತರಿಗೆ ಬೇಕಾದಂಥ ಎಲ್ಲ ರಾಸಾಯನಿಕ ಗೊಬ್ಬರಗಳನ್ನು ಕೊಡ್ತೀವಿ. ಆಮೇಲೆ ಸಾವಯವ ಗೊಬ್ಬರ ಗ್ರೀನ್ ಗೋಲ್ಡ್ ಇದೆ, ಅನ್ನಪೂರ್ಣ ಇಂಥ ಗೊಬ್ಬರಗಳನ್ನು ಸಹ ಕೊಡ್ತೀವಿ. ಆಮೇಲೆ ರೈತರಿಗೆ ತೋಟಕ್ಕೆ ಬೋಡೋ ಸಿಂಪಡಣೆ ಮಾಡ್ತೀವಿ, ಕೊಳೆ ರೋಗಕ್ಕೆ ಅದಕ್ಕೆ ಮೈಲ್ತುತ್ತು ಮತ್ತು ರಾಳ ಇದನ್ನು ಮಾಡ್ತೀವಿ, ಸಪ್ಲೈ ಮಾಡ್ತೀವಿ. ಆಮೇಲೆ ಕಳೆನಾಶಕ ಏನು ರೌಂಡಪ್ ಇದೆ ಅದನ್ನು ಸಹ ನಾವು ರೈತರಿಗೆ ಏನು ರೈತರಿಗೆ ಬೇಕು ನಮ್ಮ ಸಂಸ್ಥೆಯಿಂದ ಗುದ್ಲಿ, ಪಿಕಾಸಿ, ಕತ್ತಿ ಎಲ್ಲವನ್ನು ನಾವು ವಿತರಣೆ ಮಾಡ್ತೇವೆ. ಹೆಚ್ಚಿಗೆ ಲಾಭ ಇಡಲ್ಲ, ನಾವು ಬರೀ ಭಾರೀ ಕಡಿಮೆ ಲಾಭದಲ್ಲಿ ನಾವು ರೈತರಿಗೆ ನಾವು ಕೊಡ್ತಾಯಿದ್ದೀವಿ.
ಅಂದರೆ ಹೆಚ್ಚಿನ ಲಾಭವನ್ನು ಅಪೇಕ್ಷೆ ಪಡದೆ ತಮ್ಮ ಸಂಸ್ಥೆಯನ್ನು ಒಂದು ಸಮ್ಮತದಲ್ಲಿ ಕಾಪಾಡ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ.
ಹೌದು, ಮಾಡ್ತಾಯಿದ್ದೀವಿ.
ತುಂಬ ಸಂತೋಷ ಸರ್. ಸರ್, ತಾವು ಹೇಳಿ, ತಮ್ಮ ಸಂಸ್ಥೆಯಿಂದ ಷೇರುದಾರ ಸದಸ್ಯರಿಗೆ, ರೈತರಿಗೆ ವಿಶೇಷವಾದ ಸೌಲಭ್ಯಗಳನ್ನು ಒದಗಿಸಿ ಹೇಗೆ ಕೊಡ್ತಾ ಇದ್ದೀರಿ? ಆಪತ್ಕಾಲದಲ್ಲಿ ಏನಾದರೂ ಮರಣ ಹೊಂದಿದರೆ ಅವ್ರಿಗೇನಾದರೂ ಸಹಾಯಧನವಾಗಿ ಏನಾದರೂ ಕೊಟ್ಟಿದ್ರೆ ಹೇಗೆ?
ನಮ್ಮ ಸಂಘದಲ್ಲಿ ಒಂದು ವಿಶೇಷ ಸೌಲಭ್ಯ ಇದೆ. ಏನಂತ ಹೇಳಿದ್ರೆ, ಈಗ ಷೇರುದಾರ ಸದಸ್ಯರು ಮರಣ ಹೊಂದಿದಾಗ ನಮ್ಮ ಸಂಸ್ಥೆಯಿಂದ 10,000 ರೂಪಾಯಿ ಅವರಿಗೆ ಆ ಟೈಮ್ನಲ್ಲಿ ಕೊಡುವಂಥ ಒಂದು ವ್ಯವಸ್ಥೆ ಇದೆ. ಅದನ್ನು ಆ ಸಮಯದಲ್ಲಿ ಆ ಏರಿಯಾದಲ್ಲಿರುವ ಡೈರೆಕ್ಟ್ರುಗಳು ಕೊಡ್ತಾರೆ. ಇಲ್ಲ ಅಂತೇಳಿದ್ರೆ ನಾವೇ ಅವರ ಮನೆಗೆ ಹೋಗಿ ಕೊಟ್ಟು ಬರ್ತೇವೆ. ಯಾಕಂದರೆ ಅದು ಹಿಂದೆ ಇಲ್ಲಿ ಈಗ ಒಂದು 10 ವರ್ಷದಿಂದ ಆ ಥರದೊಂದು ಇದನ್ನು ಹಮ್ಮಿಕೊಂಡಿದ್ದೀವಿ. ಯಾಕಂತ ಹೇಳಿದ್ರೆ ಕೆಲವರು ಮರಣ ಹೊಂದಿದಾಗ ಅಲ್ಲಿ ಖರ್ಚು ವೆಚ್ಚಕ್ಕೂ ಒಂದು ದುಡ್ಡಿದ್ದಂಥ ಪರಿಸ್ಥಿತಿಗಳನ್ನ ನೋಡಿದ ನಮ್ಮ ಹಿಂದಿನ ಆಡಳಿತ ಮಂಡಳಿಯವರು ಆ ಥರದ ಒಂದು ಸೌಲಭ್ಯವನ್ನು ಮಾಡಬೇಕು ಅಂತೇಳಿ ಷೇರುದಾರರ ಹತ್ರ 500 ರೂಪಾಯಿ ದೇಣಿಗೆ ಫಸ್ಟ್ ಕಟ್ಸ್ಕೊತೀವಿ. ಅದು ಕಟ್ಸ್ಕೊಂಡಾದಮೇಲೆ ಅವರು ಮರಣ ಹೊಂದಿದಾಗ ಅವ್ರ ಮನೆಗೆ 10,000 ರೂಪಾಯಿ ಕೊಡುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ. ಹಾಗೆಯೇ ನಮ್ಮಲ್ಲಿ KCCL ಸಾಲ ಕಟ್ತೀವಲ್ಲ, ಅವರಿಗೆ 20 ರೂಪಾಯಿ ಅಪಘಾತ ವಿಮೆ ಅಂತ ಮಾಡ್ಕೊತೀವಿ. ಅವರು ಯಾವುದೇ ಇದರಲ್ಲಿ ರೋಡ್ ಆ್ಯಕ್ಸಿಡೆಂಟಲ್ಲಿ ತೀರೋದ್ರೆ ಅವರ ಮನೆಗೆ 50,000 ರೂಪಾಯಿ ಸೌಲಭ್ಯವನ್ನು ದೊರೆಯುತ್ತೆ, ಅದರಿಂದ ದೊರೆಯುತ್ತಾ ಇದೆ.
ಒದಗಿಸ್ಕೊಡ್ತಾರೆ. ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಅದೇ ರೀತಿ ತಾವು ಹೇಳಿ, ತಮ್ಮ ಒಂದು ಸಂಸ್ಥೆಯಿಂದ ಈ ಒಂದು ಸಂಸ್ಥೆಯ ಅಭಿವೃದ್ಧಿಗಾಗಿ, ಸಮಗ್ರ ಅಭಿವೃದ್ಧಿಗಾಗಿ ಏನೇನು ಯೋಜನೆಗಳನ್ನು ಹಾಕೊಂಡಿದ್ರಿ, ಈಗ ಏನೇನು ಪ್ರೊಸೆಸ್ಸಲ್ಲಿದೆ ಸರ್?
ಸರ್, ನಾವೀಗ ಮುಂದೆ ಈಗ ಒಂದು ಗೋಡನ್ ಕಟ್ಟಿದ್ದೀವಿ ನಬಾರ್ಡಿಂದ. ಅದ್ರ ಮೇಲೆ ಈಗ ನಾವು ನಮ್ಮ ಸ್ವಂತ ಬಂಡವಾಳ ಏನು ರೈತರ ಹತ್ರ ಎಲ್ಲ ಹೋಗಿ ದೇಣಿಗೆ ಎತ್ತಿ ದೊಡ್ಡದೊಂದು ಸಭಾಭವನ ಕಟ್ಟಬೇಕಂತ ರೈತರಿಗಾಗಿ ಯೋಚನೆ ಮಾಡಿದ್ವಿ. ರೈತರಿಗೆ ನಮ್ಮ ಏನು ಷೇರುದಾರರಿದ್ದಾರೆ ಅವರಿಗೆ ಕಡಿಮೆ ದರದಲ್ಲಿ ನಾವು ಕೆಲವು ಕಡೆ ಹೋದರೆ 30-35 ಸಾವಿರ ಕಟ್ಟಬೇಕಾಗ್ತದೆ. ಭಾರಿ ಕಡಿಮೆ ದರಕ್ಕೆ ನಾವು ಕೊಡಬೇಕು ಅಂತ ತೀರ್ಮಾನ ಮಾಡಿ ಈ ನೆಕ್ಸ್ಟ್ ದೊಡ್ಡ ಸಭಾಭವನ ಕಟ್ಟಬೇಕು ಅಂತ ಒಂದು ಯೋಜನೆ ಇದೆ. ಈಗಿನ ಒಂದು ಸಣ್ಣದೊಂದು ನಮ್ಮ ಸಭಾಭವನ ಇದೆ. ನಾವು ರೈತರಿಗೆ ಭಾರಿ ಕಡಿಮೆಗೆ ನಾವು ಅದನ್ನು ರೈತರಿಗೆ ಮಕ್ಕಳ ಮದುವೆ ಆಗಲಿ ತಿಥಿ ಕಾರ್ಯಕ್ಕಾಗಲಿ ಭಾರಿ ಕಡಿಮೆ ಇಲ್ಲಿ ನಾವು ಅವರಿಗೆ ರೈತರಿಗೆ ಹೆಲ್ಪ್ ಮಾಡ್ತಾಯಿದ್ದೀವಿ. ನಾವು ಬೇರೆ ಕಡೆ ಅಷ್ಟು ನಾವು ಚಾರ್ಜ್ ತೊಗೊಳ್ತಾ ಇಲ್ಲ.
ಎಸ್ ಎಸ್ ಸರ್. ಸರ್, ಇನ್ನು ತಾವು ಹೇಳಿ, ತಮ್ಮ ಒಂದು 17 ವರ್ಷಗಳ ಒಂದು ಅವಧಿಯಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳ ಜೊತೆಗೆ ಈ ಒಂದು ಸಂಸ್ಥೆಯ ಸಮಗ್ರ ಅಭಿವೃದ್ಧಿಗಾಗಿ ಯೋಜನೆಗಳನ್ನು ಹಾಕೋಬೇಕಾಗಿದೆ ಸರ್. ಯಾವ ರೀತಿ ಒಂದು ಈ ಸಂಸ್ಥೆಯನ್ನು ಬೆಳೀತಾ ಬಂತು ಸರ್ ತಮ್ಮ ಒಂದು ಅವಧಿಯಲ್ಲಿ?
ಹಿಂದೆ ಸಂಸ್ಥೆ ಲಾಭಗಳಿದ್ರೂ ಭಾರಿ ಕಮ್ಮಿ ಪ್ರಮಾಣದಲ್ಲಿ ಗೊಬ್ಬರ ಎಲ್ಲ ಹೋಗ್ತಾಯಿತ್ತು. ತುಂಬ ಪ್ರೈವೇಟ್ ಸೆಕ್ಟರಲ್ಲಿ ಗೊಬ್ಬರಗಳು ತುಂಬ ವ್ಯಾಪಾರ ಆಗ್ತಾಯಿತ್ತು. ಈ ಬರ್ತಾ ಬರ್ತಾ ಈ ಹಳೆ CEO ಅವರು ಮೊದಲಿದ್ದ CEO ಅವರು ಇದರಿಂದ ಗೊಬ್ಬರಗಳು ಜಾಸ್ತಿ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಹೋಗ್ತಾ ಬಂತು. ಈಗಲೂ ಅಷ್ಟೇ ನಮ್ಮಲ್ಲಿ ಗೊಬ್ಬರ ಹೆಚ್ಚು ಕಮ್ಮಿ ಒಂದು ವರ್ಷದಲ್ಲಿ 2-2.5 ಕೋಟಿ ಹತ್ರ ಟ್ರಾನ್ಸಾಕ್ಷನ್ ಆಗುತ್ತೆ. ರಾಸಾಯನಿಕ ಗೊಬ್ಬರಗಳು, ರಾಳ, ತುತ್ತ, ಹಾಗೆಯೇ ಇದು ಕೃಷಿ ಉಪಕರಣಗಳು ಮಾಡ್ತೀವಿ, ಬುಟ್ಟಿ, ಈಗ ಗುದ್ಲಿ ಎಲ್ಲವನ್ನೂ ಮಾಡ್ತೀವಿ.
ಸಾವಯವ
ಇನ್ನು ಮುಂದಿನ ಹಂತದಲ್ಲಿ ಸ್ವಲ್ಪ ಇನ್ನೂ ಅಭಿವೃದ್ಧಿ ಮಾಡಬೇಕು ಅಂತ ಇದೆ. ಅದೆಲ್ಲ ಹಿಂಭಾಗದಲ್ಲಿ ಒಂದು ಸಭಾಭವನ ಕಟ್ತಾ ಇದ್ದೀವಿ. ಸಭಾಭವನ ಅಂತ ಕಟ್ಟೋದ್ರಿಂದ ಸ್ವಲ್ಪ ಈಗ ಅಮೌಂಟೆಲ್ಲ ಆ ಕಡೆ ಡೈವರ್ಟ್ ಆಗಿದೆ. ಆ ಸಭಾಭವನ ಫಿನಿಶ್ ಆದಮೇಲೆ ಮುಂದೆ ಸ್ವಲ್ಪ ವ್ಯಾಪಾರದ ಬಗ್ಗೆ ಇಂಪ್ರೂವ್ಮೆಂಟ್ ಮಾಡಿ. ಈಗ ನಮ್ಗೆ ಏನೇ ಲಾಭಗಳು ಬಂದ್ರೂ ವ್ಯಾಪಾರದಿಂದ ಬರೋದೇ ಬಿಟ್ಟರೆ ಇಲ್ಲಿ ನಮ್ಮ ಸೊಸೈಟಿಲಿ ನಡೀತಾ ಇರೋ ಸಾಲದಲ್ಲಿ ಯಾವುದೇ ಥರ ಬರಲ್ಲ. ಯಾಕಂದರೆ ಸರ್ಕಾರದಿಂದ ಸಿಗೋವಂಥ ಮಾರ್ಜಿನೇ 2% ನಮಗೆ. 2% ಇಲ್ಲಿರೋ ಸಿಬ್ಬಂದಿ ಅದು ಇದು ಖರ್ಚು ವೆಚ್ಚಕ್ಕೆ ಹೋಗುತ್ತೆ ಬಿಟ್ಟರೆ ನಮ್ಗೆ ಏನಾದ್ರು ಇಲ್ಲಿ ಉಳೀತಿದೆ, ಈ ಇದ್ರ ಸಂಸ್ಥೆಯಿಂದ ಲಾಭ ಬರ್ತಿದೆ ಅಂದರೆ ವ್ಯಾಪಾರದಿಂದನೇ ಬರ್ತದೆ. ವ್ಯಾಪಾರನ ಇನ್ನೂ ಅಭಿವೃದ್ಧಿ ಮಾಡಬೇಕಂತ ಇದೆ. ಅದ್ರ ಜೊತೆಗೆ ನಮ್ಮ ಸಂಸ್ಥೆಯಲ್ಲಿ ಒಂದು ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಈ ಮುಂಭಾಗದ ಬಿಲ್ಡಿಂಗು ಈಗ ನಮ್ಮ ಬರುತ್ತಿರೋ ನ್ಯಾಷನಲ್ ಹೈವೇಗೆ ಹೋಗುವ ಸಾಧ್ಯತೆ ಇದೆ, ಸ್ವಲ್ಪ ಪ್ರಮಾಣದಲ್ಲಿ ಹೋಗುತ್ತೆ. ಅದಕ್ಕೆ ಮುಂದಿನ ಈಗ ಮತ್ತೆ ಸಮಸ್ಯೆಗಳು ಮತ್ತೆ ಬರ್ತಾ ಇದೆ. ಯಾಕಂದ್ರೆ ನಾವು ಇಲ್ಲಿ ಬಿಲ್ಡಿಂಗ್ ಮುಂದೆ ಭಾಗ ಹೋಗುತ್ತೆ, ಹಿಂಭಾಗಕ್ಕೆ ಮತ್ತೆ ಹೋಗಬೇಕಾಗತ್ತೆ. ಆವಾಗ ಸ್ವಲ್ಪ ಮತ್ತೆ ಸಮಸ್ಯೆ ಬರುತ್ತೆ. ಅದು ಬಂದೇ ಬರುತ್ತೆ. ಯಾಕಂದರೆ ಮಾರ್ಕಿಂಗ್ ಎಲ್ಲ ಮಾಡಿ ಹೋಗಿದ್ದಾರೆ ಈಗಾಗಲೇ. ಹಾಗಾಗಿ ಈ ಬಿಲ್ಡಿಂಗ್ ಮತ್ತೆ ಹೋಗುತ್ತೆ, ಹಿಂದ್ಗಡೆ ನಾವು ಹೋಗಬೇಕಾದ್ರೆ ಅವಾಗ ಮತ್ತೆ ನಮಗೆ ಸ್ವಲ್ಪ ಆರ್ಥಿಕವಾಗಿ ಸಂಕಷ್ಟ ಎದುರಾಗತ್ತೆ. ಆದರೂ ಈ ಸಂಸ್ಥೆನ ಬೆಳೆಸ್ಬೇಕಂತ ಒಂದು ಹುಮ್ಮಸ್ಸಿದೆ, ಆದರ್ಶ ಇಟ್ಕೊಂಡಿದ್ದೀವಿ, ನೋಡೋಣ sir.
ಹುಮ್ಮಸ್ಸಿದೆ ತಮ್ಮಲ್ಲಿ. Yes sir. Sir, ಇನ್ನು ಮುಖ್ಯವಾಗಿ ತಮ್ಮ ಒಂದು ಸಂಸ್ಥೆಯ ಆಡಳಿತ ಮಂಡಳಿಯವರಾಗಿರ್ಬೋದು, ಸಿಬ್ಬಂದಿ ವರ್ಗ ಆಗಿರ್ಬೋದು, ತಮ್ಮ ಒಂದು ಆಡಳಿತಕ್ಕೆ ಯಾವ ರೀತಿ ಸಹಾಯ ಸಹಕಾರವನ್ನು ಕೊಟ್ಟಿದ್ದಾರೆ?
ನನಗೆ ಎಲ್ಲ ನಿರ್ದೇಶಕ ಬಂಧುಗಳು, ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರುಗಳು ಎಲ್ಲರೂ ತುಂಬ ಸಹಕಾರ ಕೊಟ್ಟಿದ್ದಾರೆ. ಈಗ ನಮ್ಮಲ್ಲಿ ಒಟ್ಟು 12 ಜನ ನಮಗೆ ಸದಸ್ಯರಿದ್ದಾರೆ. ಇದರಲ್ಲಿ ಪೂರ್ಣೇಶ್ ಅಂತೇಳಿ ಅವನು ಉಪಾಧ್ಯಕ್ಷ. ಈಗ ಎಸ್ ಟಿ ಪ್ರಸನ್ನ ಕುಮಾರ್ ಅಂತ ಈಗ ನಿರ್ದೇಶಕರು, ಅವನು ಸುಮಾರು 25 ವರ್ಷ ಅವನು ಇಲ್ಲಿ ಅಧ್ಯಕ್ಷ ಆಗಿದ್ದ. ಆಮೇಲೆ ಪ್ರಶಾಂತ್ ಅಂತ DS ಅವನು 1 ವರ್ಷ ಅಧ್ಯಕ್ಷ ಆಗಿದ್ದ. ಜಯರಾಮಣ್ಣ ಇವರು ಭಾಳ ಹಳೆ ನಿರ್ದೇಶಕರು. ಶ್ರೀನಾಥನು ಅಷ್ಟು ಉಪಾಧ್ಯಕ್ಷ ಆಗಿದ್ದ. ಅರುಣ್ ಶೆಟ್ಟರು ಇವರು ನಿರ್ದೇಶಕರು, ನಾಗರಾಜ್ HM ನಿರ್ದೇಶಕರು, ಪುಷ್ಪಜೆ ನಿರ್ದೇಶಕರು, ಗೀತಾ ನಿರ್ದೇಶಕರು ಮತ್ತು ಹಿಂದೆ ಉಪಾಧ್ಯಕ್ಷರಾಗಿದ್ದರು. ಲತಾ ನಿರ್ದೇಶಕರು, ಮಹೇಶ್ ನಿರ್ದೇಶಕರು, ರಂಜನ್ ಅಂತೇಳಿ ಅವರು ನಮಗೆ DCC bank supervisor ಅವರು ತುಂಬ ನಮಗೆ ಭಾರಿ ಹೆಲ್ಪ್ ಮಾಡ್ತಾ ಇರ್ತಾರೆ.
S
ನಮ್ಮ ಸಂಸ್ಥೆಗೆ ಎಲ್ಲ ಲೆಕ್ಕಪತ್ರಗಳನ್ನು ನೋಡಿ ನಮಗೆ ತುಂಬ ಹೆಲ್ಪ್ ಮಾಡ್ತಾರೆ.
ಎಸ್ ಸರ್, ತುಂಬ ಸಂತೋಷ ಸರ್. ಅದೇ ರೀತಿ ಸರ್, ಸಿಬ್ಬಂದಿ ವರ್ಗ ಈ ಒಂದು ಸಂಸ್ಥೆಯ ಮುಖ್ಯ ಅಡಿಪಾಯಕ್ಕೆ ಒಂದು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಒಂದು ಸಿಬ್ಬಂದಿ ವರ್ಗ ಅವರು ಯಾವ ರೀತಿ ಸಹಾಯ ಸಹಕಾರವನ್ನು ಕೊಡ್ತಾರೆ ಮತ್ತು ಅವ್ರ ಹೆಸರೇನು ಸರ್?
ಸರ್, ಈಗ ಈ ರಾಮನವರು ನಾವು ರಾಘು ಅಂತೀವಿ. ಇವ್ರು ಮಾತ್ರ ತುಂಬ CO ಭಾರಿ ತುಂಬ ಕೆಲಸ ಮಾಡ್ತಾನೆ. ರಾತ್ರಿ ಹಗಲು ಕೆಲಸ ಮಾಡ್ತಾನೆ. ನಾವು ಲೋನಲ್ಲಿ 10-11 ಗಂಟೆ ತನಕ ಮಾಡ್ತಾರೆ. ಆಮೇಲೆ ಅಲ್ಲಿ ಆಫೀಸಲ್ಲಿರ್ತಕ್ಕಂಥ ಏನು ಅಕೌಂಟೆಂಟೇ ಆಗಲಿ, ಟೈಪಿಸ್ಟ್ ಆಗಲಿ, ಆಮೇಲೆ ನಮಗೆ ಗೊಬ್ಬರ ಕೊಡ್ತಕ್ಕಂಥ ಅವರು ಸೇಲ್ಸ್ಮೆನ್ಗಳಾಗಲಿ ತುಂಬ ಸಹಾಯ ಮಾಡ್ತಾರೆ ನನಗೆ. ಏಕೆಂತೇಳಿದ್ರೆ ಅವ್ರಿಗೆ ಟೈಮೇ ಇಲ್ಲ. ಹಂಗಾಗಿ ಇವರ ನಮ್ಮ ಶ್ರಮನೇ ನಮ್ಮ ಈ ಸಂಸ್ಥೆ ಬೆಳೆಯೋಕ್ಕೆ ಕಾರಣ ನನಗೆ.
Yes sir. ಇನ್ನು ಸಿಬ್ಬಂದಿ ಅವರ ಹೆಸರೇನು ಸರ್?
ಸರ್, ನಮಗೆ CO ಆಗಿ M. J. Raghavendra ಅಂತ ಇದ್ದಾನೆ. ಮಾರಾಟ ಗುಮಾಸ್ತಿಯಾಗಿ ಸವಿತಾ ಇದೆ. ಆಮೇಲೆ ಕಂಪ್ಯೂಟರ್ ನಿರ್ವಾಹಕಿಯಾಗಿ ಕಾವ್ಯ ಅಂತಿದ್ದಾಳೆ. ಮಾರಾಟ ಸಹಾಯಕ್ಕಾಗಿ ಮನೋಜ್ ಅಂತ ಇದ್ದಾನೆ. ಲೆಕ್ಕಿಗೆ ರಕ್ಷಿತ್ ಕುಮಾರ್ ಅಂತ. ಇವರು ತುಂಬ ಹೆಲ್ಪ್ ಮಾಡ್ತಾರೆ. ತುಂಬ ಕೆಲಸ ಅಂತ ಹೇಳಿದ್ರೆ ಯಾವುದೇ ಒಂದು ನಾವು ಕೆಲಸ ಹೇಳಿದ್ರು ನಾಳೆ ಮಾಡಬೇಕಂದ್ರೆ ನಾಳೆ ಮಾಡಿ ಪೂರೈಸ್ತಾರೆ.
ಅಚ್ಚುಕಟ್ಟಾಗಿ ಕೆಲಸವನ್ನು ನಿರ್ವಹಿಸ್ತಾರೆ.
ರಾತ್ರಿ 11 ಗಂಟೆ ತನಕ ಅವರು ಅಚ್ಚುಕಟ್ಟಾಗಿ ಕೆಲಸ ಮಾಡಿ ಪೂರೈಸ್ತಾರೆ. ಇವರ ಕೆಲಸವೇ ನಮ್ಮ ಸಂಘ ಅಭಿವೃದ್ಧಿಯಾಗಿ ಕಾರಣ.
Yes sir. Sir, ತಮ್ಮನ್ನು ಇಲ್ಲಿವರೆಗೂ ಬೆಳೆಸಿದಂಥ ಈ ಸಂಸ್ಥೆಯ ಷೇರುದಾರ ಸದಸ್ಯರಿಗೆ ಆಗಿರ್ಬೋದು, ರೈತರಿಗೆ ಆಗಿರ್ಬೋದು, ತಮ್ಮ ಭಾಗದ ಎಲ್ಲ ಜನತೆಗೆ ನಮ್ಮ ಮೀಡಿಯಾ ಮೂಲಕ ಏನು ಸಂದೇಶವನ್ನು ಹೇಳಲಿಕ್ಕೆ ತಾವು ಬಯಸ್ತೀರಿ ಸರ್?
ಸರ್, ನನಗೆ ಗ್ರಾಮ ಪಂಚಾಯತ್ಗೆಲ್ಲೂ ಸಹ ಎಲ್ಲ ನಮ್ಮ ಗ್ರಾಮದ ಜನ ನನ್ನನ್ನು ಒಂದು ಸರಿ ಗ್ರಾಮ ಪಂಚಾಯತಿಗೆ ಆಯ್ಕೆ ಮಾಡಿ ನನ್ನನ್ನು ಗೆಲ್ಲಿಸಿದ್ದಾರೆ. ಈಗ ನನಗೆ ಈ ಸಹಕಾರ ಸಂಘಕ್ಕೂ ಅಷ್ಟೇ 12 ಗ್ರಾಮದ ಜನರು ಸಹ ನನಗೆ ಈ ಹಿಂದೆ ನನ್ನನ್ನು ಸಹಕಾರ ಸಂಸ್ಥೆಗೆ ಎಲ್ಲರನ್ನು ಚುನಾಯಿತನಾಗಿ ಮಾಡಿ ನನ್ನನ್ನು ಗೆಲ್ಲಿಸಿದ್ದಾರೆ. ಆಮೇಲೆ ಈ ಸಂಸ್ಥೆಗೆ ನಮ್ಮ ಇಷ್ಟು ಅಭಿವೃದ್ಧಿ ಆಗಬೇಕಾದ್ರೆ ನಮ್ಮ ಈ ಎಲ್ಲ ಗ್ರಾಮದ ನಮ್ಮ ಸಂಘದ ಸದಸ್ಯರು ಇಲ್ಲಿ ತುಂಬ ಚೆನ್ನಾಗಿ ವ್ಯವಹಾರವನ್ನು ನಡೆಸ್ತಾ ಇದ್ದಾರೆ. ಎಲ್ಲ ಗೊಬ್ಬರ ಪ್ರತಿಯೊಂದನ್ನು ಇಲ್ಲಿಂದಲೇ ತಗೊಂಡೋಗಿ ನಮ್ಮ ಸಂಸ್ಥೆಯನ್ನು ಬಹಳ ಇಂಪ್ರೂವ್ ಮಾಡ್ತಾಯಿದ್ದಾರೆ. ಆಮೇಲೆ ಇನ್ನು ಮುಂದೆ ಅಂತೇಳಿ ಅವರು ಇನ್ನೂ ಕೆಲವೇ ನಿರ್ದೇಶ ಇದು ಸದಸ್ಯರು ಇಲ್ಲಿ ಬಂಡವಾಳವನ್ನು ಫಿಕ್ಸೆಡನ್ನು ಹಾಕ್ತಾಯಿದ್ದಾರೆ. ಅವರಿಗೂ ಇದ್ರ ಮೂಲಕ ಧನ್ಯವಾದಗಳನ್ನು ಹೇಳೋಕ್ಕೆ ತಿಳಿಸ್ತೇನೆ. ಆಮೇಲೆ ನಮ್ಮ ಸಂಸ್ಥೆಗೆ ಹಣಕಾಸನ್ನು ಮಂಜುನಾಥ್ ಗೌಡರು RM Malenadu ಅಭಿವೃದ್ಧಿ ಅಧ್ಯಕ್ಷರು ಮತ್ತು DCC bank ಅಧ್ಯಕ್ಷರು ತುಂಬ ನಮಗೆ ಸಹಾಯ ಮಾಡ್ತಾರೆ. ಆಮೇಲೆ ಸಹ್ಯಾದ್ರಿ ಅಧ್ಯಕ್ಷರಾದ ವಿಜಯಣ್ಣನವರು ನನಗೆ ತುಂಬ ಹೆಲ್ಪ್ ಮಾಡ್ತಾರೆ. ನಾವು ಏನೇ ಒಂದು ಹೇಳಿದ್ರು ಸಹ ಆ ಕೆಲಸವನ್ನು ನಮಗೆ ಇಮಿಡಿಯೇಟಾಗಿ ಮಾಡಿ ಕಳಿಸ್ತಾರೆ. ಹಾಗಾಗಿ ನಾನು ಎಲ್ಲ ಜನರಿಗೂ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಈ ನಿಮ್ಮ ಮುಖಾಂತರ ನಾನು ಕೈ ಮುಗಿದು ಕೇಳ್ಕೊಳ್ತೇನೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ತಾವು ಹೇಳಿ, ತಮ್ಮ ಒಂದು ರೈತ ಸದಸ್ಯರಿಗೆ ಆಗಿರ್ಬೋದು, ರೈತರಿಗೆ ಆಗಿರ್ಬೋದು, ನಮ್ಮ ಮೀಡಿಯಾ ಮೂಲಕ ಏನು ಸಂದೇಶವನ್ನು ಹೇಳಲಿಕ್ಕೆ ತಾವು ಬಯಸ್ತೀರಿ ಸರ್?
ಈಗ ಸಂಸ್ಥೆ ಅಭಿವೃದ್ಧಿ ಹೊಂದಬೇಕಂದ್ರೆ ಷೇರುದಾರ ಸದಸ್ಯರ ಪ್ರಮುಖ ಪಾತ್ರ ಇದ್ದೇ ಇರುತ್ತೆ.
ಪ್ರಮುಖ ಪಾತ್ರ.
ಅವರು ಷೇರುದಾರ ಸದಸ್ಯರು ನಮ್ಮಲ್ಲಿ ಡಿಪಾಸಿಟ್ ಮಾಡಿ ನಮ್ಮ ಸಂಸ್ಥೆ ಡಿಪಾಸಿಟ್ಗಳನ್ನ ಹೆಚ್ಚೆಚ್ಚಾಗಿ ಮಾಡಿದಾಗ ನಮಗೆಲ್ಲ ಸಾಲ ಕೊಡಲಿಕ್ಕೆ ಮತ್ತು ತಗೊಳ್ಲಿಕ್ಕೆ ಪ್ರತಿಯೊಂದಕ್ಕೂ ಅನುಕೂಲ ಆಗುತ್ತೆ. ನಾವು ಷೇರುದಾರರಲ್ಲಿ ಕೇಳ್ಕೊಳ್ಳೋದಂದರೆ ನಮ್ಮ ಸಂಸ್ಥೆ ಮೇಲೆ ನಂಬಿಕೆ ಇಟ್ಟು ಡಿಪಾಸಿಟ್ಟುಗಳನ್ನ ಮಾಡಿ ನಮ್ಮಲ್ಲಿ ವ್ಯವಹಾರಗಳನ್ನ ಹೆಚ್ಚೆಚ್ಚಾಗಿ ಮಾಡಿ ಗೊಬ್ಬರ ಆಗಲಿ ಪ್ರತಿಯೊಂದನ್ನು ನಮ್ಮ ಸಂಸ್ಥೆಯಿಂದಲೇ ಪಡೆದುಕೊಳ್ಳಿ ಅಂತ ನಾವು ಷೇರುದಾರ ಸದಸ್ಯರನ್ನು ಕೇಳಿಕೊಳ್ತೀವಿ. ಹಾಗೆ ನಮ್ಮ ಸಂಸ್ಥೆಯ ಏಳಿಗೆಗೆ ಸಹಕರಿಸುತ್ತಿರುವ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತ ಶಿವಮೊಗ್ಗ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಅಧ್ಯಕ್ಷರು, ಮಲೆನಾಡು ಪ್ರದೇಶ ಅಭಿವೃದ್ಧಿ ಅಧ್ಯಕ್ಷರಾದ RM Manjunath ಗೌಡರು ಹಾಗೂ DC ಬ್ಯಾಂಕಿನ ನಿರ್ದೇಶಕರು ಹಾಗೂ ಸಹ್ಯಾದ್ರಿ ಸೊಸೈಟಿಯ ಅಧ್ಯಕ್ಷರು ಹಾಗೂ ಕಸ್ಕಾರ್ಡ್ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾಗಿರುವ ವಿಜಯಣ್ಣನವರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಹಾಗೆ ನಮ್ಮ ಸಹಕಾರ ಇಲಾಖೆಯ ಸಹಕಾರ ಇಲಾಖೆಯವರಿಗೂ ನಮಗೆ ಈ ಸಂಸ್ಥೆಯ ಇದಕ್ಕೆ ಸಹಕರಿಸುತ್ತಿರುವ ಸಹಕಾರ ಇಲಾಖೆಯ CAR CDOಗಳಿಗೂ ಮತ್ತು ಕ್ಷೇತ್ರಾಧಿಕಾರಿಗಳಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಸಂಘದ ಹಾಲಿ ಅಧ್ಯಕ್ಷರಾದ S. A. Surendra ಇವರಿಗೂ ಹಾಗೂ ಸಂಘದ ಎಲ್ಲ ನಿರ್ದೇಶಕರಿಗೂ ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ಸಂಸ್ಥೆಯ ಎಲ್ಲ ಕಾರ್ಯ ಚಟುವಟಿಕೆಗಳನ್ನು ಹಂಚಿಕೊಂಡಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ.
ತಾವು ನೋಡಿದ್ರಲ್ಲ ವೀಕ್ಷಕರು, ಇಷ್ಟೊತ್ತು ಮಾತಾಡಿದಂಥ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಮಾಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಮಾಳೂರು ಇದರ ಹಾಲಿ ಅಧ್ಯಕ್ಷರು ಶ್ರೀ S. A. Surendra ಸರ್ ಅವರ ಮಾತುಗಳನ್ನು, ಜೊತೆಗೆ ಇದೇ ಸಂಸ್ಥೆಯಲ್ಲಿ ಒಂದು ವರ್ಷದಿಂದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಶ್ರೀ M. J. Raghavendra ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಾನ್ ಆಗಿ www.politiciansinindia.com and social media. Jai Hind, Jai Karnataka.